ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಕಾಂಚನವೆಂಬ ನಾಯ ನೆಚ್ಚಿ ನಿಮ್ಮ ನಾನು ಮರೆತೆನಯ್ಯ, ಕಾಂಚನಕ್ಕೆ ವೇಳೆಯಲ್ಲದೆ ಲಿಂಗಕ್ಕೆ ವೇಳೆಯಿಲ್ಲ. ಅಡಿಕೆಗೆ ಮೆಚ್ಚಿದ ಸೊಣಗ ಅಮೃತದ ಸವಿಯ ಬಲ್ಲುದೇ ಕೂಡಲ ಸಂಗಮ ದೇವ. ಅರ್ಥ: ಹಣವೆಂದರೆ ಹೆಣ ಬಾಯಿ ತೆರೆಯಿತು ಎಂಬ ನಾಣ್ಣುಡಿಯಂತೆ ಹಣವಿದ್ದು ಗುಣವಿಲ್ಲದವನ ಬಾಳು ಹದ್ದಿನ ಬಾಳು. ಹಣದ ಪೂಜಾರಿಯಾಗಿ ಹಗಲಿರುಳು ಮಾರುಕಟ್ಟೆಯ ಮಾದಿಗನಾಗಿ ಲಿಂಗಪೂಜೆಗೆ ವೇಳೆಯೇ ಇಲ್ಲ ಎಂದು ಹೇಳುವವನ ಸಂಸಾರ ರಕ್ತದ ರುಚಿ ಕಂಡ ನಾಯಿಗೆ ಅಮೃತ ಹೇಗೆ ರುಚಿಸೀತು ಕೂಡಲ ಸಂಗಮ ದೇವ. ಇನ್ನೊಂದು ವಚನ ನೋಡೋಣ. ಸಂಸಾರವೆಂಬುದೊಂದು ಗಾಳಿಯ ಸೊಡರು, ಸಿರಿ ಎಂಬುದೊಂದು ಸಂತೆಯ ಮಂದಿ ಕಂಡಯ್ಯ. ಇದನ್ನೆಚ್ಚಿ ಕೆಡಬೇಡ ಸಿರಿ ಎಂಬುದ, ಮರೆಯದೆ ಪೂಜಿಸು ನಮ್ಮ ಕೂಡಲ ಸಂಗಮ ದೇವ. ಈ ಸಂಸಾರ ಎಂಬುದು ಗಾಳಿಯಲ್ಲಿಟ್ಟ ದೀಪದಂತಿರುವುದು. ಸಿರಿ ಎಂಬುದು ಸಂತೆಯ ಮಂದಿಯಂತೆ. ಸಿರಿ ಎಂಬುದು ಸಂತೆಯ ಮಂದೆಯಂತೆ ಕೂಡಿ ಅಗಲುವುದು. ಅದಕ್ಕಾಗಿ ಇದನ್ನು ನಂಬದೆ ಕೂಡಲ ಸಂಗಮ ದೇವನನ್ನು ನಂಬಿ ಪೂಜಿಸಿ ಪುನೀತನಾಗು. ಶರಣು ಶರಣಾರ್ಥಿಗಳು.